ಹೆಣ್ಣು ಹೆಂಗಸು ಕೈಲಿ ಸಾಧನೆ ಮಾಡಿದೆ ನೋಡಿದ್ರಾ? ಅದಕ್ಕೆ ಹೆಣ್ಣು ಯಾರಿಗೇನು ಕಮ್ಮಿ ಇಲ್ಲ. ಹೋಗ್ತೀರಾ ಈ ಮಾತನ್ನ?
ನೋಡಿರಿ ರಾಯರ ಪ್ರಸಾದ. ತಕ್ಷಣ ಬಾದಾಮಿ ಗೋಡಂಬಿ ಎಲ್ಲ ಎತ್ಕೊಂಡು ತಿನ್. ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಟಿಫನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಚೂರು ಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ, ಚಕ್ಕೆ, ಲವಂಗ ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಬೇಕು, ಹಾಕ್ಕೊತೀನಿ ರೀ. ನೋಡಿ, ಈರುಳ್ಳಿನೂ ಹಾಕ್ಕೊಂಡೆ. ಇವತ್ತು ಸ್ವಲ್ಪ ಕೆಲಸ ಇದೆ, ಜಾಸ್ತಿ ಕೆಲಸ ಇದೆ. Gurupurnima ಇದೆ, ಸ್ನಾನ ಗಿನಾನ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು. ಮತ್ತು ಹಾಗೆ ಅಮ್ಮ ಮನೆ ಊರಿಂದ ಬಂದಿದ್ರಲ್ಲ, ಕೆಲವು ವಸ್ತುಗಳನ್ನ ಮರ್ತ್ಬಿಟ್ಟೋಗಿದ್ದಾರೆ. ಅದು ಅರ್ಜೆಂಟಾಗಿ ಬೇಕು ಅವ್ರಿಗೆ, ರೇಷನ್ ಕಾರ್ಡು, ಆಧಾರ್ ಕಾರ್ಡು. ಯಾಕೆಂದರೆ ಇದು ಇದೆಯಲ್ಲ, ಯಾವುದು ರೇಷನ್ ಕಾರ್ಡು ಶಿಫ್ಟಿಂಗ್ ಮಾಡಿಸ್ಕೊಬೇಕಲ್ವಾ, ಅದರಿಂದಾಗಿ ನಾಳೆಗೆ ಅದು ಮಾಡಿಸ್ಬೇಕಂತೆ, ಮರ್ತ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇನ್ನೇನು ಮಾಡೋದು, ನಾನೇ ಹೋಗಿ ಕೊಟ್ಬಿಟ್ಟು ಬರಬೇಕು. ಅದಕ್ಕೋಸ್ಕರ ಟಿಫನ್ ಒಂದು ಮಾಡ್ತೀನಿ, ನೋಡೋಣ. ಟಿಫನ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಸಾಧ್ಯ ಆದರೆ ಹೋಗಬೇಕು, ನೋಡುವ. ನೋಡಿ, ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ, ಸಾಕು ಫ್ರೈ ಮಾಡ್ಕೊಂಡಿದ್ದು. ಹಂಗೆ ಪಾಲಕ್ ಸೊಪ್ಪನ್ನ ನೆನೆ ಹಾಕಿದ್ದೀನಿ, ಕಲರ್ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಪಾಲಕ್ ಸೊಪ್ಪು. ಮತ್ತು ಒಳ್ಳೇದಲ್ವಾ ಪಾಲಕ್ ತಿಂದರೆ, ಅದಕ್ಕೋಸ್ಕರ ಪಾಲಕ್ ಸೊಪ್ಪನ್ನ ಸುಮ್ಮನೆ ಹಿಂಗೆ ಫ್ರೈ ಮಾಡ್ಕೊತೀನಿ. ಈ ರೀತಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಪಾಲಕ್ಕು ಹಾಕ್ಕೊಂಡಿದ್ದೀನಿ, ಸಾಕು. ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಓಕೆ, ಇದೇ ಫಸ್ಟ್ ಟೈಮ್ ನಾನು ಈ ಥರ ಮಾಡ್ತಾಯಿರೋದು. ಓಕೆ, ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಚಕ್ಕೆ ಒಂದು ಲವಂಗ. ನನಗಿಷ್ಟ ಇಲ್ವಲ್ಲ ಚಕ್ಕೆ ಲವಂಗ ಅಂದರೆ, ಮಸಾಲೆ ಅಂದರೆ ಸ್ವಲ್ಪ ಕಷ್ಟ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ.
Okay, done. ಯಾಕೆಂದರೆ ನಾನೇನು ಪ್ರಿಪೇರ್ ಮಾಡ್ಕೊಂಡಿರಲಿಲ್ಲ ಟಿಫನ್ ಏನು ಮಾಡಬೇಕು ಅಂದ್ಬಿಟ್ಟು, ಅದಕ್ಕೋಸ್ಕರ ಎಲ್ಲ ಈಗ ಮಾಡ್ಕೊಂಡಿದ್ದು. ರಾಧಾ ಕೊಟ್ಟಿದ್ದು ಬಟಾಣಿ ಇತ್ತು, ಮತ್ತು ಬೀನ್ಸ್ ಸ್ವಲ್ಪ ಇತ್ತು. ಸರಿ, ಅದನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಇದನ್ನು ರುಬ್ಕೊಂಡ್ಬಿಡ್ತೀನಿ. ಫ್ರೈ ಆಗಲಿ. ರುಬ್ಕೊಂಡಿದ್ದೀನಿ. ಮತ್ತು ಈಗ ಟೊಮೆಟೊ ಹಣ್ಣು ಒಂದು ಹಾಕ್ಕೊಂಡೆ. ಟೊಮೆಟೊ ಹಣ್ಣು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಓಕೆ, ಟೊಮೆಟೊ ಹಣ್ಣು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಎಣ್ಣೆ ಎಲ್ಲ ತೇಲ್ತಿದೆ. ಅದಕ್ಕೆ ಒಂಚೂರು ಧನಿಯಾ ಪುಡಿ ಹಾಕ್ಕೊತೀನಿ. ಸುಮ್ಮನೆ ಲೈಟ್ ಲೈಟಾಗಿ ಹಾಕ್ಕೊತೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ, ಸಾಕು. ಸ್ವಲ್ಪ ಎವರೆಸ್ಟ್ ಮಸಾಲ ಹಾಕ್ಕೊತಾ ಇದ್ದೀನಿ, ಗರಂ ಮಸಾಲ ಸ್ವಲ್ಪ, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ ಸಾಕು. ನಾನು ಒಂದು ಹಾಕೋದು ಮರ್ತೆ, ಏನು ಗೊತ್ತಾ, ಸ್ವಲ್ಪ ಸಾಲ್ಟ್. ಓಕೆ, ಈಗ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಸ್ಲಿಮ್ಮಲ್ಲಿ ಫ್ರೈ ಆಗ್ತಾ ಇದೆ, ಆಗಲಿ. ಮತ್ತು ಇದು ಪಾಲಕ್ ಹಾಕಿದ್ದೀನಲ್ಲ, ಉದ್ದೇಶ ಏನು ಗೊತ್ತಾ, ಕಲರ್ ಚೆನ್ನಾಗಿ ಬರಲಿ ಅಂತ. ಮತ್ತು ಇನ್ನೊಂದು ಆರೋಗ್ಯ ದೃಷ್ಟಿಕೋನದಲ್ಲೂ ಹಾಕಿದ್ದೀನಿ. ಪಾಲಕ್ ತುಂಬ ಒಳ್ಳೇದಲ್ವ, ಅದರಿಂದಾಗಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಬಿರಿಯಾನಿಗೆ ಹಾಕಿದ್ರೂ ಸಕ್ಕತ್ತಾಗಿರುತ್ತೆ ಕಲರ್. ಯಾಕೋ ಲೈಟಾಗಿ ಹೊಟ್ಟೆ ತೊಳಸ್ತಾ ಇದೆ, ಮತ್ತು ತಲೆ ಸುತ್ತು ಬರ್ತಾ ಇದೆ. ಅದೇ ಹುಷಾರು ತಪ್ಪಿದ್ದೀನಿ ಅಂತ ಹೇಳಿದ್ನಲ್ಲ, ಅದರಿಂದಾಗ ಅದರಿಂದಾಗಿ ಅನಿಸುತ್ತೆ ಸ್ವಲ್ಪ ಡೌನ್ ಆಗ್ತಾಯಿದೆ. ಓಕೆ, ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ನಾನು ಈ ಥರ ಮಾಡ್ತಾಯಿರೋದು, ಫ್ರೈ ಮಾಡಿಬಿಟ್ಟು ಮಾಡ್ತಾ ಇರೋದು. ಕುದೀತಾ ಇದೆ, ಒಂದು ಸ್ವಲ್ಪ ಕುದೀಲಿ. ಆಮೇಲೆ ಒಂದೂವರೆ ಡಬ್ಬದಷ್ಟು ಅಕ್ಕಿ ನೆನೆ ಹಾಕ್ಕೊಂಡಿದ್ದೀನಿ, ಈಗ ಹಾಕ್ಬಿಡ್ತೀನಿ ಅದ್ರ ಜೊತೆ. ಎಲ್ಲ ತೊಳೆದು ಎಲ್ಲ ಮಡಗಿದ್ದೀನಿ, ಮತ್ತು ಮೆಜರ್ಮೆಂಟು ಅಷ್ಟೇ ಮಾಡ್ಕೊಂಬಿಟ್ಟಿದ್ದೀನಿ, ಒಂದೇ ಸಲ ಮೆಜರ್ಮೆಂಟ್ ಮಾಡ್ಕೊಂಬಿಟ್ಟಿದ್ದೀನಿ. ನೋಡಿ, ಅಕ್ಕಿನೆಲ್ಲ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಒಂದು ಕುದಿ ಕುದಿ ಬರಲಿ ಅಲ್ವಾ.
ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಅಷ್ಟು ಹಾಕ್ಕೊಂಡಿದ್ದೆ ಸಾಲ್ಟು, ಇಷ್ಟು ಹಾಕ್ಕೊತೀನಿ ಸಾಕು, ಜಾಸ್ತಿ ಬೇಡ. ಹಾಕೋಕ್ಕೆ ಭಯ ಕಣಪ್ಪ. ಓಕೆ, ಕುದಿ ಬರ್ತಾ ಇದೆ, ಒಂದು ರೌಂಡ್ ತಿರ್ಗಿಸ್ಬಿಡೋಣ. ಓಕೆ, ಕುಕ್ಕರ್ ಕ್ಲೋಸ್ ಮಾಡೋಣ. ಒಂದೆರಡು ವಿಜಿಲ್ ಕೂಗಿಸ್ಕೊಳ್ಳೋಣ, ಮುಗೀತು. ಹ್ಞೂ ಕುಕ್ಕರ್ ಓಪನ್ ಮಾಡಿದೆ, ಈ ರೀತಿ ಬಂದಿದೆ. ಮಿಕ್ಸ್ ಮಾಡ್ತೀನಿ ರೀ. ಅನ್ನ ಒಂಚೂರು ಅಂಡಿಡ್ದಿಲ್ಲ ನೋಡಿ, ಚೆನ್ನಾಗಿ ಬಂದಿದೆ. ಗ್ರೀನು ಅಷ್ಟೇ, ಎಲ್ಲ ಕಡೆ ಕ್ಲೀನಾಗಿ ಸ್ಪ್ರೆಡ್ ಆಗಿದೆ. ಈಗ ತಿಂದು ಟೇಸ್ಟ್ ಮಾಡಬೇಕಷ್ಟೇ, ಟೇಸ್ಟಲ್ಲಿ ಹೇಗಿದೆ ಅಂತ. ಓಕೆ, ಅನ್ನ ಬೆಂದಿದೆ. ಓಕೆ, ಕೊಂಡಿದ್ದೀನಿ ತಿನ್ನೋಕ್ಕೆ, ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಹೆಂಗಿದೆ ಟೇಸ್ಟ್ ಹೇಳು ನಿಜ, ಸೀರಿಯಸ್ಲಿ? ಹ್ಞೂ ಯಾಕೋ ಒಂದು ತುತ್ತಿಗೆ ಟೇಸ್ಟ್ ಗೊತ್ತಾಗಿಲ್ಲ. ಉಪ್ಪು ಎಷ್ಟು ಕರೆಕ್ಟಾಗಿ ಹಾಕಿದ್ದೀನಿ ಅಲ್ಲ, ಇನ್ನೊಂದು ಚೂರು ಪಾಯಿಂಟ್ ಜಾಸ್ತಿ ಆಗಿದ್ರು ಉಪ್ಪು ಜಾಸ್ತಿ ಆಗೋಗಿರೋದು. ಉಪ್ಪು ಕರೆಕ್ಟಾಗಿದೆ, ಮಸಾಲೆ ಹುರಿದಿರೋದು ಚೆನ್ನಾಗಿದೆ ಮಗನೆ. ಹೋಗು ಮಗನೆ ಒಂದ್ಸಲಿ ಊಟ ಮಾಡೋಕೆ, ಟಿಫನ್ ಮಾಡೋಕೆ.
ನಾನು ಓಟಾಡ್ತಿರ್ತೀನಿ, ನಿನ್ನ ಅಡುಗೆ ನಾನು ತಿನ್ನಲ್ಲ.
ಹೇಗಿದೆ ನೋಡಿ, ಚೆನ್ನಾಗಿದೆ ಅಲ್ವಾ ಪಾಪು? ಹ್ಞೂ
ಏ ವೀಡಿಯೋ ಮಾಡ್ತಿದ್ದೆ ಇಲ್ಲ ಅನ್ನೋ.
ಚೆನ್ನಾಗಿ ಬಂದಿದೆ ಟಿಫನ್. ಈಗ ಟಿಫನ್ ತಿನ್ಕೊಂಡು ಹಂಗೆ ಗುರುಪೂರ್ಣಿಮೆ ಅಲ್ವಾ ಇವತ್ತು, ಹಂಗೆ ಒಂಚೂರು ರಾಯರನ್ನ ನೋಡಿಕೊಂಡು ಅಮ್ಮನ ಮನೆಗೆ ಹೋಗಬೇಕು. ಎಲ್ಲ ತೊಗೊಂಡಿದ್ದಾಯಿತು, ರೇಷನ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲ ತೊಗೊಂಡಿದ್ದಾಯಿತು. ಈಗ ತಾಯಿ ಜಗನ್ಮಾತೆ ಎಲ್ಲರಿಗೂ ಒಳ್ಳೇದು ಮೇಡಮ್ಮ. ಈಗ ರಾಯರ ದೇವಸ್ಥಾನಕ್ಕೆ ಒಂದು ವಿಸಿಟ್ ಕೊಡೋಣ, ನೋಡೋಣ. ಏನಾದರೂ ಅಕಸ್ಮಾತ್ ರಶ್ ಇತ್ತು ಅಂದರೆ ಚೂರು ಬಾಗಿಲು ಮುಂದೆ ಆದರೂ ನಿಂತ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬಸ್ ಹತ್ತೋದು ಅಷ್ಟೇ ಕೆಲಸ. ಬನ್ನಿ ಹೋಗೋಣ. ನಾನು ನೋಡೋ ಭಾಗ್ಯ ನನಗಿಲ್ಲ. ಎಲ್ಲಿಂದ ಕ್ಯೂ ಇದೆ ನೋಡಿ.
ಸಾಧ್ಯನೇ ಇಲ್ಲ. ಓಹೋ ಹೋ ಹೋ ಹೋ, ಎಷ್ಟು ಜನ ನೋಡಿ. ರಾಯರ ದೇವಸ್ಥಾನ ಇಲ್ಲಿ ಅಂದರೆ ಕ್ಯೂ ಎಲ್ಲಿಂದ ಇದೆ. ಸ್ವಾಮಿಗೆ ಹೀಗೇನೆ ನಮಸ್ಕಾರ ಮಾಡಿಬಿಡ್ತೀನಿ. ತಂದೆ ಕಾಪಾಡಪ್ಪ. ಆಗ್ಬಿಟ್ಟೆ. ಆ ರಾಯರು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ, ಮತ್ತು ನನಗೂ ಒಳ್ಳೇದು ಮಾಡಲಿ, ನನ್ನ ಕುಟುಂಬಕ್ಕೂ ಒಳ್ಳೇದು ಮಾಡಲಿ. ಈಗ ಬಸ್ ಹತ್ತೋದಷ್ಟೇ.
ಮಾಗಡಿ ರಸ್ತೆ ಟೋಲ್ ಗೇಟ್.
ವಿಜಯನಗರ ಬಸ್ ಹತ್ತಿದ್ದೆ.
Next stop is Magadi Road Toll Gate.
ಅಮ್ಮ ನನಗೆ ರಾಯರು ಪ್ರಸಾದ ಕೊಟ್ಟಿದ್ದಾರೆ. ದೇವ್ರ ದರ್ಶನ ಮಾಡೋಕ್ಕಾಗಿಲ್ಲ, ಆದರೆ ರಾಯರ ಪ್ರಸಾದ ಸಿಕ್ಕಿದೆ. ಅಮ್ಮ thank you so much ಅಮ್ಮ. ನಂಗೆ ತುಂಬ ಖುಷಿ ಆಗ್ತಾಯಿದೆ ನೋಡಿ ರಾಯರ ಪ್ರಸಾದ. ನಿಮಗೆ ತಗೊಳ್ಳಿ ಫಸ್ಟ್. ಹ್ಞೂ ಹ್ಞೂ ಒಂಥರ ಖುಷಿ ಆಗ್ತಾಯಿದೆ ನನಗಂತೂ. ಮತ್ತೆ ವಿಡಿಯೋ ಮಾಡಿದೆ, ಯಾಕೆಂದರೆ ಪ್ರಸಾದ ಹೇಗಿದೆ ಅಂದರೆ ಬೆಣ್ಣೆ ಇದ್ದಂಗಿದೆ, ಅಷ್ಟು ಚೆನ್ನಾಗಿದೆ ಪ್ರಸಾದ ಅಂತ. ಬೆಣ್ಣೆ ಕರ್ಗೋದಂಗೆ ಕರ್ಗೋಯ್ತು. ಆಹಾ, ನೋಡಿ ಕೂತಿರೋರ್ನ ಏಳಿಸ್ಬಿಟ್ರು. ಏನೋ ಕೆಲಸ ನಡೀತಾ ಇದೆ ಅಲ್ಲಿ. ಬಿಸಿಲಲ್ಲಿ ನಿಂತಿದ್ದೀನಿ, ಬಿಡದಿ ಬಸ್ಗೋಸ್ಕರ ವೇಟಿಂಗು. ನೋಡಿ ಇಲ್ಲಿ ಬೋರ್ಡ್ ಹಾಕಕ್ಕೆ ತಯಾರಿ ಮಾಡ್ತಾ ಇದ್ದಾರೆ.
ಅಲ್ಲೊಂದು ಹಾಕಿದ್ದಾರೆ. ಬಂದಿದ್ದಾಯಿತು.
ಹ್ಞೂ
ಇದು ಅದೇ ನಮ್ಮ ಟಿ ವಿ ಸಹ ಬರ್ತಾ ಇಲ್ಲ ಅಂತ ಇದ್ದಲ್ಲ, ಅದು ರಿಮೋಟ್ ಕೊಡಪ್ಪ. ಇದ್ರ ರಿಮೋಟ್ ಅಲ್ಲ, ಬೇರೆದು.
ಇಲ್ಲ ಕಣೆ, ಏನು ನೋಡಿ.
ಟಿ ವಿದು ಏನೋ ರಿಪೇರಿ ಆಗಿದೆ, ಅದೊಂದು ಸಲ ಚೆಕ್ ಮಾಡಿಬಿಡೋಣ ಅಂತ.
ಹ್ಞೂ
ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ಕೊಟ್ಟಿದ್ದಾಯಿತು. ಅದೊಂದು ಚೂರು ಚೆಕ್ ಮಾಡಿಬಿಡೋಣ, ತಿರ್ಗಾ ವಾಪಸ್ ಹೋಗ್ಬೇಕಲ್ಲ ನಾನು ಮನೆಗೆ, ಅದರಿಂದಾಗಿ ಸುಸ್ತಾಯ್ತು.
ಹೆಸರು ಯಾಕೆ ಸಿಕ್ಕಿದ್ಯಾ?
ಉಶ್, ಒಂದೂವರೆ ಇವಾಗ.
ಯಾಕೆ ಸಿಕ್ಕಿದ್ಯಾ?
ತಕ್ಷಣ ಬಾದಾಮಿ ಗೋಡಂಬಿ ಎಲ್ಲ ಎತ್ಕೊಂಡು ತಿನ್ನಕ್ಕೆ ರೆಡಿ ಆಗ್ತಾ ಇದ್ದೀನಿ.
ಹ್ಞೂ, ಸ್ವಲ್ಪ. ಹ್ಞೂ ಹ್ಞೂ ಅದು ಬೇರೆ ಬ್ಯಾಗ್ ತಗೊಳ್ಳ.
ಯಾರ್ಯಾರಿಗೆ ಬೇಕು
ಚೀ ಪತ್ರ ತಗೊಂಡು ನೋಡೋಣ. ಹಾಂ, ಏನು ಮನೆ ಮೇಲೆ ಸ್ವಲ್ಪ
ಕೊಡಪ್ಪ, ರಿಮೋಟ್ ರಿಮೋಟ್ ಕೊಡಪ್ಪ. ನೋಡಿ, ಹೊಸ ರಿಮೋಟು ಆಪ್ರೇಟ್ ಮಾಡೋಕ್ಕೆ ಬಂದಿಲ್ಲ, ಚೆಕ್ ಮಾಡೋಣ ಅಂತ.
ಕೊಡ್ತೀನಿ.
ಮಾಡಿಸ್ಬಿಡ್ಬೇಕಾಯ್ತು ನೀನೆ.
ಎಲ್ಲ ಮಾಡ್ಕೊತೀನಿ.
ಇಲ್ಲ, ಇದನ್ನು ಅಷ್ಟೇ.
ಕಡಿಮೆ.
ಓಕೆ, ಈಗ ಚೆಕ್ ಮಾಡಬೇಕು ಏನೇನು ಅಂತ.
ಹಾಂ,
ಇಷ್ಟು ಬಂದೈತೆ. ಅಂತೂ ಇಂತೂ ನಾನು ಸಾಧಿಸ್ಬಿಟ್ಟೆ. ವೈಫೈ ಕನೆಕ್ಟ್ ಇರಲಿಲ್ಲ ನಿನ್ನೆ ಎಲ್ಲ ಒದ್ದಾಡೋದ್ರು. ಹಂಗೂ ನನ್ನ ಮಗ
ಅದು ಹದಿನೈದು ದಿವಸ ನಾನು
ಹೆಂಗೆ ಹೆಂಗೆ ಹೆಂಗೆಲ್ಲ ಮಾಡಿದ್ದು, ವಿಡಿಯೋ ಕಾಲ್ ಮಾಡಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು, ಏನು ಮಾಡಿದ್ರು ಆಗದೇನೆ ಹೋಯ್ತು. ಆಮೇಲೆ ಇಲ್ಲಿ ಬಂದು ಚೆಕ್ ಮಾಡಿದೆ. ಚೆಕ್ ಮಾಡಿದ್ಮೇಲೆ ಗೊತ್ತಾಯ್ತು ವೈಫೈ ಕನೆಕ್ಟ್ ಆಗಿಲ್ಲ ಅಂತ. ಆಮೇಲೆ ಹೆಂಗೋ ಸಾಧನೆ ಮಾಡಿಬಿಟ್ಟೆ ನಾನೇ, ಗೊತ್ತಾ? Super super.
ಹತ್ತು ದಿವಸದಿಂದ ಒದ್ದಾಡಿದ್ರಲ್ಲ.
ಹತ್ತು ಹತ್ತು ದಿವಸದಿಂದ ನಿನ್ನೆ ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಒದ್ದಾಡ್ಬಿಟ್ಟು ಸಿಕ್ಕಾಪಟ್ಟೆ ಒದ್ದಾಡ್ಬಿಟ್ಟಿದ್ದಾರೆ, ಯಾರ ಕೈಲೂ ಆಗಿಲ್ಲ. ಆಮೇಲೆ ನಾನು ಬಂದು ನೋಡಿದೆ, ಆಮೇಲೆ ವೈಫೈ ಕನೆಕ್ಟ್ ಇಲ್ಲ ಅಂತ ಗೊತ್ತಾಯ್ತು. ಆಮೇಲೆ ಸರಿ ಬಿಟ್ಟು ಕನೆಕ್ಟ್ಗೆ ಹೋಗ್ಬಿಟ್ಟು ನಮ್ಮ ಮಗಂದು ಪಾಸ್ವರ್ಡ್ ಕೇಳಿದೆ, ಪಾಸ್ವರ್ಡ್ ಹಾಕ್ತೆ. ಪಾಸ್ವರ್ಡ್ ಹಾಕ್ಬಿಟ್ಟು ಎಂಟ್ರಿ ಕೊಟ್ಟೆ. ಎಂಟ್ರಿ ಕೊಟ್ಟಿದ ತಕ್ಷಣ ಟಿ ವಿ ಓಪನ್ ಆಯಿತು. ಅಯ್ಯೋ, ಇನ್ನು ನನ್ನ ತಮ್ಮ ಬರೋವರೆಗೂ ಪಾಪ ಇವರು ಪರದಾಡ್ಬೇಕಾಯ್ತು ಟಿ ವಿ ನೋಡೋಕ್ಕೆ. ಏನಪ್ಪ ಮಾಡೋದು, ಟೈಮ್ ಪಾಸ್ ಆಗಲ್ವೇ ಅಂದ್ಬಿಟ್ಟು.
ನೈಟ್ ಹೇಳು ಅದಕ್ಕೆ ದುಡ್ಡು.
ಆ ಎರಡು ವ್ಯಕ್ತಿಗಳಂತೆ, ದೊಡ್ಡ ದೊಡ್ಡ ಗಂಡಸರಂತೆ ಬಂದು ನೋಡಿದ್ರಂತೆ, ಆಪ್ರೇಟ್ ಮಾಡಿದ್ರಂತೆ, ಬರ್ಲಿಲ್ವಂತೆ. ಅವ್ರ ಕೈಲ ಅವ್ರ ಕೈಲಿ ಆಗ್ಲಿಲ್ವಂತೆ. ಆ ಅಂತ ಇಂಥ ಸಾಧನೆ ಮಾಡಿದೆ ನೋಡಿ.
ಹ್ಞೂ
ನಂದೇ ಬರ್ತಾ ಇದೆ, ಒಂದ್ ನಿಮಿಷ. ಆ ಆ ಒಂದು ಹೆಣ್ಣೆಂಗ್ಸು ಕೈಲಿ ಸಾಧನೆ ಮಾಡಿದೆ ನೋಡಿದ್ರಾ? ಅದಕ್ಕೆ ಹೆಣ್ಣು ಯಾರಿಗೇನ್ ಕಮ್ಮಿ ಇಲ್ಲ. ಒಪ್ತೀರಾ ಈ ಮಾತನ್ನ? ಒಪ್ಲೇಬೇಕು. ಕನೆಕ್ಟ್ ಮಾಡಿದೆ ನೋಡಿ, ಕನೆಕ್ಟ್ ಮಾಡಾಯ್ತು. ಅದು ಹೊಸ ರಿಮೋಟ್ ಅಲ್ವಾ, ಗೊತ್ತಾಗದೆ ಹೋಯ್ತು. ಕನೆಕ್ಟ್ ಮಾಡಬೇಕಾಯ್ತು ನೋಡಿ, ಕನೆಕ್ಟ್ ಮಾಡಿದಾಯ್ತು.
ರಿಮೋಟು ಸಾವಿರದ ನೂರು.
ಸಾವಿರದ ನೂರು ರಿಮೋಟು, ಸಾವಿರದ ನೂರಂತೆ ನೋಡಿ.
ವೈಫೈಗೆ
ಹ್ಮ್, ಹಂಗೆ ನೋಡಿ ಆಯಿತು ಅಂತೂ ಇಂತೂ. ನಿಮ್ಮ ಕೈಯಲ್ಲಿ ಆಗದೆ ಇರೋದು ಯಾವುದೂ ಇಲ್ಲ, ಎಲ್ಲ ಸಾಧನೆ ಮಾಡ್ತಾಳೆ ಹೆಣ್ಣಾದವಳು, ಗೊತ್ತಾ? Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ಕೆ. ಈ ವಿಡಿಯೋನ ಇವತ್ತು ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಕೈಯೆಲ್ಲ ಸೋತೋಯ್ತು. ಆಯಿತು, ಸಾಧನೆ ಮಾಡಿಬಿಟ್ಟೆ. Okay, thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you, bye.